scientists dream about doing great things engineers do them said james a michener and dr d timaya institute of technology upholds this tenet's truth with its heart and soul and accorded itself a name of reckon for the last three decades as one of the top technical institutes in the state of karnataka india established by a great philanthropist and educationalist. My vision is to develop world-class institute out of the students who live from socially economically weaker sections of the society. We need a vision, a commitment, and a very very strong will. I think the gratification is what better social and charity work can I do, and I will follow in his footsteps and continue to do that. Spmosphere for an excellent academic experience and growth. Dr. Ti of technology is imparting quality technical education and empowering the students and thereby transforming the students. the biofuel research information and demonstration center at dr. tt has been bringing awareness about renewable sources of energy amongst the students and general public of the kolar district. for civil and mechanical uh, students, we have a cad center. I have a dream to get placed in a good company and this college helped me by providing placement training classes like TCS IT employability and also we have been trained for Cisco Networking Academy. With many scholarship programs running, the institute walks the extra mile. I was from a poor background. ನಾವು ಪಕ್ಷ ಬಿಟ್ಬಿಡ್ತೀವಿ ಬಿಟ್ಟು ಹೋಗ್ಯಾವಾಗ್ತೀವಿ ಅದರಿಂದ ಅವಾಗ ಎಸ್ ಅಧ್ಯಕ್ಷರಾಗಬಹುದು ಎಸ್ ಏನು ಬೆಳಿಬಾರ್ದ ಇಲ್ಲ ಕೆಲವು ಕೆಲವು ಜನಗಳಿಂದ ಅವರು ಮಾತು ಕೇಳ್ಕೊಂಡು ಮೇಡಮ್ ಈಗಲ್ಲ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಎಲೆಕ್ಷನ್ ಅಧ್ಯಕ್ಷರ ಎಲೆಕ್ಷನ್ ಒಂದು ವರ್ಷ ಆಯ್ತು ವರ್ಷದಿಂದ ಒಂದು ಮೂರು ನಾಲ್ಕು ಪ್ರೋಗ್ರಾಮ್ ನಡೆದಿದೆ ಮಂಡ್ಯ ಎಮ್ ಎಲ್ ಎ ನಾವು ಅವತ್ತು ಕಾಂಗ್ರೆಸ್ ಅಧ್ಯಕ್ಷರಾಗೋವು ಕಾಂಗ್ರೆಸ್ ಮೇಡಮ್ ಹೇಳಿದ್ರು ಕಾಂಗ್ರೆಸ್ ಸೇರಿದ್ದೀವಿ ಕಾಂಗ್ರೆಸ್ಸಲ್ಲಿ ಇದ್ದೀವಿ ಇದ್ದುಕೊಂಡು ಅಧ್ಯಕ್ಷರು ಗಮನಕ್ಕೆ ಉಪಾಧ್ಯಕ್ಷ ಸದಸ್ಯರು ಗೌರಕ್ಕೆ ಯಾರೋ ಗೌರವ ಯಾರು ಮಾತು ಹೇಳಲ್ಲ ಯಾರೋ ಐದು ಜನ ಇದ್ದಾರೆ ಎರಡು ಜನ ಫೋನ್ ಮಾಡ್ಕೊಳೋದು ಪಂಚಾಯತ್ ಬರೋದು ಮೇಡಮ್ಮ ಅಧ್ಯಕ್ಷದಿದ್ದಾರಪ್ಪ ಇದನ್ನು ಇದು ಯಾವುದೂ ಕಂಡು ಬರ್ತಾ ಇಲ್ಲ ಅವರಂತ ಬರೋದು ಹೋಗ್ತಾ ಇರೋದು ನಾವು ಮೊನ್ನೆ ಫಸ್ಟ್ ಸ್ಟಾರ್ಟಿಂಗ್ ಶೀಘ್ರ ಇದು ಬಾರ್ಲಿ ಆಯಿತು ಆಮೇಲೆ ಬಿರ್ಜು ಆರು ಕೋಟಿ ಮೇಡಮ್ ತಂದಿದ್ದಾರೆ ಖುಷಿನೇ ಅಲ್ಲಿ ಜನಗಳಿಗೆ ಸುಮ್ಮನೆ ತುಂಬ ಅನುದಾನ ಇತ್ತು ಓದಕ್ಕೆ ತುಂಬ ಅದರಲ್ಲಿ ಆ ಕ ವ್ಯಾಪ್ಸೋ ಪಂಚಾಯಿತಿಯಲ್ಲಿ ನಂಬರ್ಗಳು ಬೇಕು ಉಪಾಧ್ಯಕ್ಷ ಬೇಕು ಅಧ್ಯಕ್ಷ ಬೇಕು ಯಾವುದೂ ಮೇಡಮ್ ಗಮನಕ್ಕೆ ತಗೊತಾ ಇಲ್ಲ ನಾವು ಅಲ್ಲೇ ದುಡಿಕೊಂಡು ಇದ್ದು ಮತ್ತು ನಮ್ಮನ್ನು ಇದು ಮಾಡ್ತಾಯಿದ್ರೆ ನಾವು ಯಜನಕ್ಕೆ ಅವತ್ತು ಗೌ ಗೌ ನನ್ನ ಗೌರವಂಥ ಸದಸ್ಯರು ಎಲ್ಲರೂ ಮಾತು ಕೇಳಿಕೊಂಡು ನಾವು ಪುಸ್ಟ್ ಚಲಿ ಅಧ್ಯಕ್ಷರಾಗುವಾಗ ನಮ್ಮ ಮಿಸ್ಸಸ್ ಮಿಸಸ್ ಎರಡು ವರ್ ಎರಡುವರೆ ವರ್ಷ ಇದ್ದರು ಮತ್ತು ನಾನು ಮತ್ತೆ ಇವಾಗ ಗದ್ದಿದೆ ನಾನು ವರ್ಷದ ಆವತ್ತಿಂದ ನಾವು ಕಾಂಗ್ರೆಸ್ಸಲ್ಲಿದ್ದೀವಿ ನಮಗೆ ಯಾವುದು ಗಮನಕ್ಕೆ ತರ್ತಾ ಇಲ್ಲ ನಾವು ಏನಂದರೆ ಅಧಿಕಾರಿಗಳು ಒಂದು ಎಸ್ ಸಿ ಅಧ್ಯಕ್ಷರಾಗಬಾರ್ದಾ ಎಸ್ ಸಿ ಆಗದಕ್ಕೆ ಅಧಿಕಾರಿಗಳಾಗಲಿ ಯಾರಾಗಲೇ ಅಧ್ಯಕ್ಷರು ಗಮನಕ್ಕೆ ಇಲ್ಲ ಕೆಲವು ಕೆಲವು ಜನಗಳಿಂದ ಅವ್ರ ಮಾತು ಕೇಳ್ಕೊಂಡು ಮೇಡಮ್ ಹಾಗೆ ನಡೀತಾ ಇದ್ದಾರೆ ಅದರಿಂದ ಅವಾಗ ಎಸ್ ಸಿ ಅವರು ಅಧ್ಯಕ್ಷರಾಗ್ಬೋದು ಎಸ್ ಸಿ ಅವರು ಏನು ಬೆಳಿಬಾರ್ದಾ ಇಲ್ಲೇ ಆ ಅಧಿಕಾರಿಗಳಷ್ಟೇ ಮೊನ್ನೆ ಇವತ್ತು ರಜಾ ರಜ ದಿನ ಯಾವ ಪಟ್ಟು ವೈಟಗಲ್ ರಲ್ಲೇ ಇದೆ ಈ ಪಿಲ್ಟ್ರ್ ಓಪನ್ ಆದರೆ ಪೀಡಿ ಗಮನಕ್ಕೆ ಬರಬೇಕು ಅಧ್ಯಕ್ಷರ ಗಮನಕ್ಕೆ ಬರಬೇಕು ಅದು ರಜೆ ದಿನ ಮಾಡೋಕೆ ಇಲ್ಲ ನಾವು ಯಾವುದೋ ಮೊನ್ನೆ ಎನರ್ಜಿ ಮಾಡೋಕೆ ರಜೆ ದಿನ ಅಂತ ಇವಾಗ ಯಾರು ಇವಾಗ ಫೋನ್ ಮಾಡಿ ಇವಾಗ ಇಳಿಸಿದ್ರು ಬಿಲ್ಡಿಂಗ್ ಕಟ್ಟಬೇಕು ಗ್ರಾಮ ಪಂಚಾಯತಿ ನಾವು ಇರೋ ಹೆಸರು ಇಲ್ಲಿ ಮೀಟಿಂಗ್ ಆಗಲಿಲ್ಲ ಅಂತ ಹೇಳಿದಾಗ ಇವ ಇವನೇ ಫೋನ್ ಮಾಡಿ ಹೇಳಿದ್ರು ಪೀಡಿಯಾಗೆ ಇಲ್ಲ ರಜೆ ದಿನ ಹಂಗೆ ಮಾಡ್ತದೆ ಇವಾಗ ಹೆಂಗೆ ರಜೆ ರಜೆ ನಾನು ಇವಾಗ ಕೇಳಿದೆ ನಾನು ಫೋನ್ ಮಾಡಿ ಏನು ಸರ್ ಅವತ್ತು ರಜೆ ದಿನ ಏ ನನಗೆ ಗೊತ್ತಿಲ್ಲಪ್ಪ ಇದು ಮಾಡ್ತಾ ಇರೋದು ಬೆಳಗ್ಗೆ ಫೋನ್ ಮಾಡಿ ಕೇಳಿದ್ದೆ ನಾನು ನನಗೆ ಗೊತ್ತಿಲ್ಲ ಮೇಡಮ್ ಹೋಗೋದೇ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಇದೆಲ್ಲ ಏನು ತುಂಬಾ ರಾಜಕೀಯವಾಗಿ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಒಂದು ದಲಿತಿ ದಲಿತ ಅಧ್ಯಕ್ಷರಾಗಿದ್ದುಕೊಂಡು ಅಹ್ ತುಂಬಾ ಪಂಚಾಯಿತಿಯಲ್ಲಿ ಅಲ್ಲೇ ಇದ್ ಮಾಡ ಕೆಲವರು ಮಾತು ಕೇಳ್ಕೊಂಡು ನಮ್ಮನ್ನು ತುಂಬಾ ಕಡೆ ಮಾಡ್ತಾ ಇದ್ದಾರೆ ಅದ್ರಲ್ಲಿ ಅಪ್ಸಿಯಲ್ ಆಗ್ಲಿ ಯಾರೇ ಆಗ್ಲಿ ನಮ್ ಗಮನಕ್ಕೆ ಯಾವ್ದು ತರಲ್ಲ ಪಂಚಾಯತಿ ಗಮನಕ್ಕೆ ಯಾವ ಪಿಲ್ಡ್ರೂಪನ್ ಎಲ್ಲ ಬರೋದು ಮಾಡ್ಕೊಂಡು ಹೋಗ್ತಾ ಇರೋದು ರಜೆ ಆಗ್ಲಿ ಏನಾಗ್ಲಿ ಬಂದು ಮಾಡ್ಕೊಂಡು ಹೋಗ್ತಾ ಇರೋದೇ ಕನಸಿದ್ದಾರೆ ಆದ್ರೆ ಹತ್ರದಲ್ಲಿ ನಾವ ನನ್ ಗೌರವ ಅಂತ ಸದಸ್ಯಾರೆ ಎಲ್ಲರೂ ಮತ್ತ್ ಕೇಳ್ಕೊಂಡು ನಾವ್ ಏನ್ ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡು ಇದೇ ಮತ್ತೆ ಪ್ರೆಸ್ಮೆಂಟ್ ಮಾಡಿ ನಾವು ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ ಆಮೇಲೆ ಹೇಳ್ತೀನಿ ಕೆಲವರು ಇದ್ದಾರೆ ಹೇಳ್ತೀನಿ ವರ್ಷದಿಂದ ಕಾಯ್ದು ನಮ್ಗೆ ಅಲ್ಲಿ ಗೌರವ ಇಲ್ಲ ಅಂದ್ರೆ ವಿದ್ಯೆನ್ಸರ್ಸುಕ ಅಲ್ಲಲ್ಲ ಇವಾಗ ಮೇಡಮ್ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಒಂದಾಯ್ತು ಬಿಡು ಬಿಡು ಇನ್ವರ್ಸಿಟ್ರಿ ಏನಿದೆ ಇವಾಗ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಧ್ಯಕ್ಷರು ಇದ್ಕೊಂಡು ಅದೇ ಯಾರೇನ ಅಧ್ಯಕ್ಷರಾದ ಬಿಡ್ತಾ ಇದ್ದಾರೆ ಒಂದು ಎಸ್ ಸಿ ಅಧ್ಯಕ್ಷರಾದಕ್ಕೆ ಯಾವುದು ಗೌರವ ತಗೊಂಡಿರಲ್ಲ ಯಾ ಯಾರು ಅವ್ರು ಇಷ್ಟ ಕೂತ ಅಪ್ ಅಷ್ಟೇ ಐದರ ಪದ ಅದಕ್ಕೆ ನಾವು ರಾತ್ರಿ ರಾತ್ರಿ ನಮ್ಮ ಸಂಘಟನೆಯಿಂದ ಎಸ್ ಸಿ ಸಿ ಬ್ಲಾಕ್ ಎಸ್ ಎಸ್ ಸಿ ಇದರ ಸಂಘಟನೆಯಿಂದ ಫೋನ್ ಬಂದಿತ್ತು ಇವಾಗ ಕೋಲಾರಲ್ಲಿ ಮೀಟಿಂಗ್ ನಡೀತಾ ಇದೆ ಅವರೆಲ್ಲ ಕೇಳಿದ್ರು ಬಿ ಎಂ ರಾಮಚಂದ್ರಣ್ಣ ಅವರು ರಾತ್ರಿ ಫೋನ್ ಮಾಡಿದ್ರು ಮೇಡಮ್ಗೆ ಹೇಳಿದ್ದಾರೆ ಮೇಡಮ್ ನೋಡಿ ಮೇಡಮ್ ಸಂಘಟನೆ ಅವರೆಲ್ಲ ಕೇಳ್ತಾರೆ ಎಸ್ ಸಿ ಅಧ್ಯಕ್ಷರು ಇಟ್ಕೊಂಡು ಯಾಕೆ ಕೇಳ್ತಾ ಇಲ್ಲ ಇಷ್ಟು ದಿನ ಅಂತ ಹೇಳಿದರು ಅದಕ್ಕೆ ಇವತ್ತು ಕರೆದಿದ್ದಾರೆ ನಾವು ಹೋಗ್ತೀವಿ ಎಸ್ ಸಿ ಒಲ್ಲಿ ಹೋಗಿ ಸಿ ಓ ಮೇಡಮ್ಗೆ ಮತ್ತು ಡಿ ಸಿ ಅಪ್ಸಿಗೆ ಲೆಟ್ರ್ ಕೊಟ್ಬಿಟ್ಟು ಇವಾಗ ಮತ್ತು ತು ಲೆಟ್ರು ಕೊಟ್ಬಿಟ್ಟು ನನ್ನ ಲೆಟ್ರಲ್ಲಿ ಲೆಟ್ರ್ ಕೊಟ್ಬಿಟ್ಟು ಇಲ್ಲಿ ಧೈರ್ಣಿ ಮಾಡ್ತೀವಿ ಕೋಲಾರಲ್ಲಿ ನಮ್ದು ಯಾವ ಆಫ್ ಇಲ್ಲ ಇಲ್ಲ ಅಧ್ಯಕ್ಷ ಯಾವ ಸಂಸ್ಥೆ ಅಧ್ಯಕ್ಷರಾಗಿರಬೇಕಂತ ಅವ್ರಿಗೆ ಮನವಿ ಕೊಟ್ಬಿಟ್ಟು ನಾವು ಧರಣಿ ಮಾಡಿ ಮುಂದಿನ ಏನೇನು ಮುಂದೆ ಇತ್ತು ನೀವು ಧರಣಿ ಮಾಡ್ತೀರಾ ಯಾವಾಗ ಧರಣಿ ಮಾಡಬೇಕು ಅಂತ ಇದ್ದೀರಾ ಸರ್ ಇವಾಗ ನನಗೆ ನಮ್ಮ ಎಸ್ ಸಿ ದಲ್ಲಿ ನಮ್ಮ ದೊಡ್ಡವರಲ್ಲಿದ್ದಾರೆ ರಾತ್ರಿಯಿಂದ ಮಾತಾಡಿದ್ರೆ ಅವ್ರ ಹತ್ರ ಹೋಗಿ ಡಿಸ್ಕಸ್ ಮಾಡಬೇಕು ಒಂದು ಹದ್ನೈದು ದಿನ ಅಲ್ಲಿ ಧರಣಿ ಮಾಡ್ಬಿಟ್ಟು ಆಮೇಲೆ ಏನೇನು ಬೇಡಿಕೆ ಇಟ್ಟು ಏನು ಬೇಡಿಕೆ ಏನಂದ್ರೆ ಪ್ರೋಟೋಕಾಲ್ ಯಾವಾಗ ಯೂಸ್ ಮಾಡ್ತಾ ಇಲ್ಲ ನಾವ್ ಏನ್ ತಪ್ಪು ಮಾಡಿದ್ದೀವಿ ನಾವು ಪಕ್ಷ ಯಾಕೆ ತೊಡತದೆ ಅಂದ್ರೆ ಇಷ್ಟ ದಿನದ ಗೌರವಾಗಿ ಕಾಂಗ್ರೆಸ್ ಅಲ್ಲಿ ಇದೀವಲ್ಲ ಇವಾಗ ಗೌರವ ಇದ್ಕೊಂಡು ನಮ್ಗೆ ಯಾವ ಮಾತು ಹೇಳ್ತಾ ಇಲ್ಲ ನಾವ್ ಯಾಕೆ ಇರ್ಬೇಕು ಅದೇ ಇವಾಗ ಫಿಲ್ಟರ್ ಫಿಲ್ಟರ್ ಇವಾಗ ಬೇರೆ ಕೆಲಸ ಪಂಚಾಯತ್ ಬೇಡಬೇಡ ಮೇಡಮ್ ಅದ್ ನಮ್ ಕರಿಬೇಡ ನಮ್ ಲಿಮಿಟ್ ಅಲ್ಲಿ ನಮ್ ಪಂಚಾಯಿತಿಯಲ್ಲಿ ಒಂದ್ ಸಿ ಎಂ ಅಧ್ಯಕ್ಷರ ಕಾಲ ಗೌರವ ಇರ್ತದೆ ಅಂಥದ್ದು ಮೇಡಮ್ಮ ಇದ್ಕೊಂಡು ಒಂದು ನಮ್ಮನ್ನೇ ಕೇಳಲ್ಲ ಮಾಡ್ಕೊಂಡು ಹೋಗ್ತಾರೆ ನಾವು ಏಕೆ ಇರ್ಬೇಕು ಸರ್ ಅದಕ್ಕೆ ನಾವು ಪಶಲಿ ಪ್ರೆಸ್ಟ್ ಮೀಟ್ ಮಾಡುವಾಗ ಇಲ್ಲಿ ಹದಿನೈದು ದಿನ ಟೈಮು ನಾವು ಹೋಗ್ಬಿಡ್ತೇವೆ ಅಂದರು ಆಯ್ತು ಹದಿನೈದು ದಿನ ಆಯಿತು ವರ್ಷ ಆಗುತ್ತೆ ಹೋಗಿಲ್ಲ ಅಂದರು ಹೋಗು ಅಂದರು ಯಾರೋ ಬೇರೆಯವರು ಅಂತ ಅಂದರು ಇವಾಗ ಇದ್ದೀವಿ ಮತ್ತೆ ಏನೇನು ಮೇಡಮ್ಮ ಮೇಡಮ್ ಒಳ್ಳೆಯವಳು ಅವ್ರು ಯಾರು ಹೇಳ್ತಾರೆ ಅಂತ ಇವಾಗ ಎಲ್ಲಿ ಮೇಡಮ್ ಅರ್ಥ ಮಾಡ್ಕೊಂಡೆಲ್ಲ ನಮ್ಗೆ ಕರೆದಿಲ್ಲ ಆಯಮ್ ಕಾಯ್ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪಂಚಾಯತ್ಗೆ ಪಂಚಾಯತ್ ಲಿಮಿಟಲ್ಲಿ ಬಂದು ಒಂದು ಅಧ್ಯಕ್ಷರು ಎಸ್ ಸಿ ಅಧ್ಯಕ್ಷರು ಆಗಿ ಅವ್ರಿಗೂ ಗಮನಕ್ಕೆ ತಂದಿಲ್ಲ ಅಂದ್ರೆ ನಾವು ಇಷ್ಟು ದಿನ ಕಾಯ್ಕೊಂಡಿರಕ್ಕೆ ಅದಕ್ಕೆ ನಮ್ಗೆ ಬೇಜಾರಾಗಿರೋದು ನಾವು ಡಿ ಸಿಗ್ ಅದೇ ಮನವಿ ಕೊಟ್ಬಿಟ್ಟು ನಮ್ಮ ಲೆಟರ್ ಅಲ್ಲಿ ಮನವಿ ಕೊಡ್ಬಿಟ್ಟು ಆಮೇಲೆ ನಾವು ಇದ್ ಮಾಡ್ತೀವಿ ಧರ್ಣ ಮಾಡ್ತೀವಿ ಅಧಿಕಾರಿಗಳ ಎಲ್ಲ ಅಧಿಕಾರಿ ಎಲ್ರಿಗೂ ನಾನು ಅಧ್ಯಕ್ಷರ ನೋಟಿಸ್ ಲೆಟರ್ ಅಲ್ಲಿ ಲೆಟರ್ ಮಾಡ್ಬಿಟ್ಟು ಅಲ್ಲಿ ಧರ್ಣ ಮಾಡ್ಬಿಟ್ಟು ಆಮೇಲೆ ನಾವು ಕ್ರಮ ವಿಚಾರ ಏನಂದ್ರೆ ಇವತ್ತು ಟಿಗೊಳ್ಳಿ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಬರುವಂತ ಚಿಗ್ರಾಪುರ ಅಲ್ಲ ಗ್ರಾಮದಲ್ಲಿ ಇವತ್ತು ಎಸ್ ಸಿ ಪಿ ಕೋಟದಲ್ಲಿ ಅಂದರೆ ಎಸ್ ಸಿ ಪಿ ಕೋಟ ಅಂದರೆ ಆಗ ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ವೈ ಸಂಪಂಗಿಯವರು ಅಂತ ಹೇಳ್ಬಿಟ್ಟು ಅನುದಾನವನ್ನು ತಂದಿದ್ದರು ಆ ಅನುದಾನವನ್ನು ಡೈವರ್ಟ್ ಮಾಡಿ ಇವಾಗ ಏನು ಎಸ್ ಸಿ ಪಿ ಕೋಟನಲ್ಲಿ ವಾಟರ್ ಫಿಲ್ಟರ್ಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ರೆ ಭಾನುವಾರ ಆದರೆ ಈ ಒಂದು ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಯಾರು ಅಧಿಕಾರಿಗಳಾಗಿರಲಿ ಜನಪ್ರತಿನಿಧಿಗಳಾಗಿರಲಿ ಯಾರೂ ಸಹ ಏನು ಈ ಒಂದು ಪೊಟಿಕಲನ್ನು ಯಾರೂ ಫಾಲೋ ಅಪ್ ಮಾಡಿಲ್ಲ ಈಗ ನಮ್ಮ ದೇಶದ ಪ್ರಧಾನಿ ಮಂತ್ರಿ ನಮ್ಮ ದೇ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬಂದಾಗ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆ ಊರಿಗೆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಅವರು ಉದ್ಘಾಟನೆ ಮಾಡಬೇಕು ಇದು ರಾಜಕೀಯವಾಗಿ ಯಾರೋ ಮಾತು ಕೇಳಿಕೊಂಡು ಈ ರೀತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಪಂಚಾಯತಿ ಸದಸ್ಯರನ್ನಾಗಿರ್ಬೋದು ಉಪಾಧ್ಯಕ್ಷರಾಗಿರ್ಬೋದು ಅಧ್ಯಕ್ಷರನ್ನಾಗಿರ್ ಕಡೆಗಣಿಸೋದು ಸರಿಯಲ್ಲ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳನ್ನ ಅಧಿಕಾರಿ ಮಟ್ಟದಲ್ಲಿ ಹೋಗಿ ಡಿ ಸಿ ಕಚೇರಿ ಮುಂದೆ ಧರಣಿಯನ್ನು ಕೂತು ಯಾರು ನಮ್ಮ ಕೆ ಜಿ ಎಫ್ ಇ ಒ ಯಾರಿದ್ದಾರೆ ನಮ್ಮ ಜಿಲ್ಲಾ ಪಂಚಾಯತ್ ಸಿ ಇ ಯಾರಿದ್ದಾರೆ ಅವ್ರ ವಿರುದ್ಧ ನಾವು ಜಿಲ್ಲಾಧಿಕಾರಿ ದೂರಲ್ಲೂ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ನಡೆದಿರೋ ಹಾಗೆ ಅಧಿಕಾರಿಗಳು ಗಮನ ಗಮನಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ ನಮ್ಮ ಕೊಳಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಏನೋ ಕ ರೂಪಾ ಮೇಡಮ್ ಕಡೆಗಣಿಸಿ ಈ ಚಿಗ್ರಾಪುರ ವಾಟ್ರ್ ಫಿಲ್ಟ್ರು ಓಪನ್ ಮಾಡೋಕ್ಕೆ ಇದು ಮಾಡಿ ಮಾಡವ್ರೆ ಮೇಡಮ್ ಏನೋ ತಿಳ್ಕೊಂಡವ್ರೆ ಇವರು ಆ ಪಕ್ಷ ಈ ಪಕ್ಷ ಯಾರೋ ಬಂದಿರೋರನ್ನ ನಂಬ್ಕೊಂಡು ಮೇಡಮ್ ಇರೋ ಕಾಂಗ್ರೆಸ್ ಕಾರ್ಯಕರ್ತರನ್ನೆಲ್ಲ ಕಡೆಗಣಿಸಿ ಮೇಡಮ್ ಏನೋ ಮಾಡ್ಬೇಕಂತ ಹೋಗ್ತಾ ಇದ್ದಾರೆ ಅದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಪ್ರತಿಫಲ ಸಿಗ್ತೈತೆ ಅಂತೇಳಿ ನಾನು ಮಾಧ್ಯಮಗಳ ಮಾಧ್ಯಮದ ಮುಖಾಂತರ ಹೇಳುವುದೇನೆಂದರೆ ನಮ್ಮ ಎಮ್ ಎಲ್ ಎ ಮ್ಯಾಡಮ್ಲೂರಿಗೆ ಅಪಾರವಾದ ಗೌರವ ಅಂತ ನಮ್ಮ ಗ್ರಾಮ ಪಂಚಾಯತಿಲ್ಲ ದಿಗೋಳಿ ಗ್ರಾಮ ಪಂಚಾಯತಿಲ್ಲ ಬಟ್ ಆ ದೂರವನ್ನು ಎಲ್ಲ ಕಳ್ಕೊತಾ ಇದ್ದಾರೆ ಅನ್ನೋದು ಮಾತನ್ನು ನಾನು ಮೇಡಮ್ನೂರಿಗೆ ಹೇಳ್ತಾ ಇದ್ದೆ ಯಾಕಂದರೆ ಈ ಥರ ಗ್ರಾಮ ಪಂಚಾಯತಿಯಲ್ಲಿ ನೀರಿನ ಗಟ್ಟವನ್ನು ಉದ್ಘಾಟನೆ ಮಾಡಬೇಕಾದ್ರೆ ಅಧ್ಯಕ್ಷ ಜಮನಕ್ಕೆ ಬರದೆ ಐಮ್ನು ಪಾಡ್ಗೆ ಐಮ್ಮನೆ ಬಂದು ಮಾಡ್ಕೊಂಡು ಹೋಗ್ತಾ ಎಷ್ಟು ಸರಿ ಅನ್ನೋದನ್ನು ನಾವು ಇವರಲ್ಲಿ ಮೂಡ್ತಾಯಿದೆ ಐಮ್ ಕೊಟ್ಟಂಥ ಗೌರವ ನಮ್ಮ ಮತ ಬಾಂಧವ್ರು ಅದೇ ರೀತಿಯಲ್ಲಿ ಮತವನ್ನು ಕೊಟ್ಟು ಗೆಲ್ಸಕ್ಕೆ ಒಂದು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾರಂತ ಆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ ಯಾವುದೋ ಒಂದು ಗಟ್ಟ ತಂದು ಇಲ್ಲಿ ನಿಲ್ಸಿಬಿಟ್ಟು ಅವ್ರು ಪಾಡ್ಗೆ ಅವ್ರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿನ ಸ್ಥಳೀಯವಾಗಿರುವಂಥ ಸದಸ್ಯ ಏನಾಗಬೇಕಾಯಿತು ಅದನ್ನು ಮುಂದಿನ ದಿವಸ ಇದೇ ರೀತಿ ನಾವು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋಕ್ಕೆ ಇಚ್ಛೆ ಕೊಡ್ತೀವಿ ಸರ್ ಮಾಧ್ಯಮದ ಮುಖಾಂತರ ನಾನು ತಿಳ್ಸ್ಕೊಳ್ಳೋದು ಏನಂದರೆ ಹೋದ ವರ್ಷವೇ ಎಸ್ ಸಿ ಕೋಟೆಯಲ್ಲಿ ಲೈಟ್ ಬಂದಿತ್ತು ಅದನ್ನು ಇದುವರೆಗೂ ಕೊಡಲೂ ಇಲ್ಲ ಮಾಡಲೂ ಇಲ್ಲ ಮತ್ತು ಏನಾದರೆ ಮಾಡೋಣ ಮಾಡೋಣ ಅಂತಾರೆ ನಮ್ಮ ಶಾಸಕರಾದಂಥ ಇವರು ಅದೀ ನಮ್ಮೂರನ್ನು ಅಷ್ಟೇ ನಮ್ಮ ಪಂಚಾಯಿತಿಯನ್ನು ಕಡೆಗಣಿಸ್ತಾ ಇದ್ದಾರೆ ಈಗ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಲು ನಾವು ಸದಸ್ಯರಿಗೂ ಗೊತ್ತಿಲ್ಲ ನಮ್ಮ ಪಂಚಾಯಿತಿ ಅಧ್ಯಕ್ಷರಿಗೂ ತಿಳಿಸ್ದೇ ಮಾಡ್ತಾಯಿದ್ದಾರೆ ಅದು ಎಷ್ಟು ಸರಿ ಅಂತ ನಾವು ಮೇಡಮನ್ನು ಕೇಳೋಕೆ ಇಷ್ಟಪಡ್ತೀವಿ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಇದು ಮಾಡಿದ್ರೆ ಕಪ್ಪು ಬಾವುಟವನ್ನು ಕಪ್ಪು ಬಟ್ಟೆ ಕಟ್ಟಿ ವಿರೋಧ ಮಾಡೋಕ್ಕೆ ಇಷ್ಟಪಡ್ತೀವಿ ಟೀಕಿ ಗ್ರಾಮ ಪಂಚಾಯತಿ ಸದಸ್ಯರು ಈ ಒಂದು ದಿವಸ ಈ ಸೇರಿದ ಕಾರಣ ಏನಪ್ಪ ಅಂತಂದರೆ ನಾವು ಇನ್ನೊಂದು ಒಂದು ವರ್ಷ ಕಡಿತ ಬರ್ತದೆ ಪಂಚಾಯತ್ ಎಲೆಕ್ಷನ್ ಆಗಿ ಈ ಪಂಚಾಯಿತಿ ಎಲೆಕ್ಷನ್ ಮುಗಿದ ಮೇಲೆ ನಾವು ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗುವಂಥ ಆಲೋಚನೆ ಆಗಲಿ ಯಾವುದೇ ಆಗಲಿ ನಾವು ಮಾಡಿರಲಿಲ್ಲ ಯಾಕೆ ಮಾಡಿರಲಿಲ್ಲ ಅಂದರೆ ನೋಡೋಣ ಇನ್ನೂ ಟೈಮ್ ಇದೆ ನಾವು ಕಟ್ಟಿದ ಪಕ್ಷ ನಾವು ಕಟ್ಟಿ ಬೆಳೆಸಿದಂಥ ಪಕ್ಷ ಇದು ನಾವೇ ಯಾಕೆ ಸುಮ್ಮನೆ ಅದನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮ ನಾವು ಮೊನ್ನೆ ಎಲೆಕ್ಷನ್ಗಳಲ್ಲಿ ಯಾವುದ್ರಲ್ಲೂ ಅಷ್ಟೇ ನಮ್ಮ ಒಂದು ಹಿರಿಯರಿಗೆ ಗೌರವ ಕೊಟ್ಟು ಕೆಲವರು ನಮ್ಮ ಹಿರಿಯರಲ್ಲಿ ನಮ್ಮ ಕೆಲವು ಕೆಲವರು ಸಾಲ ನೋಡಪ್ಪ ಆ ಥರದ ನಿರ್ಧಾರ ಯಾವುದು ತಗೋಬೇಡ್ರಿ ಆಲೋಚನೆ ಮಾಡ್ರಿ ಎರಡು ದಿವಸ ಕಾಯಿರಿ ನೋಡೋಣ ನಾವು ಮಾತಾಡ್ತೀವಿ ನಾವು ಮೇಲೆ ನಿಮ್ಮ ಆಲೋಚನೆ ಬಿಟ್ಟಿದ್ದು ಅಂತ ಹೇಳಿದ್ರು ಆ ಒಂದು ವಿಚಾರ ಬಂದಾಗ ನಾವು ಎಲ್ಲ ಮೆಂಬರ್ಸ್ಗೂ ಹೇಳಿ ಏನು ಬೇಡ ನಾವು ಯಾವುದೋ ಒಂದು ನಿರ್ಧಾರ ಸೂಕ್ತವಾದ ನಿರ್ಧಾರ ತೊಗೊಳ್ಳೋವಂಥ ಅವಶ್ಯಕತೆ ನನಗಿಲ್ಲ ಮುಂದಿನ ದಿನಗಳಲ್ಲಿ ತಗೊಳ್ಳೋಣ ಅಂತೇಳಿ ನಾವು ಕಾಯ್ತಾ ಬರ್ತಾನೇ ಇದ್ದೀವಿ ಕಾಯ್ತಾ ಬರ್ತಾ ಇರ್ಬೇಕಂದ್ರೆ ಈಗ ಎಲ್ಲಾ ಒಂದು ಚಟುವಟಿಕೆ ಅಂದ್ರೆ ಈಗ ನಾನು ಹೇಳೋದೇನಂದ್ರೆ ಒಂದು ಗೋರ್ಮೆಂಟ್ ಇಂದ ಅನುದಾನ ಬಂದಿದೆ ಅನುದಾನ ಕರ್ತಾರೆ ಒಂದು ಎಂ ಎಲ್ ಎರು ನಿಜಾನೇ ಅದ್ರಲ್ಲಿ ನಾವ್ ಎರಡು ಮಾತ್ ಮಾತಾಡಕ್ಕಾಗಲ್ಲ ಅನುದಾನ ತಂದಿದ್ದಾರೆ ಅಂದ್ರೆ ಗೋರ್ಮೆಂಟ್ ಇಂದ ಅನುದಾನ ತಗೊಂಬಂದು ಕೆಲಸ ಮಾಡಿದಾದ್ಮೇಲೆ ಅವ್ರು ಯಾಕೆ ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡಿದೀನಿ ಅನ್ನೋತ್ರ ಫೀಲ್ ಆಗಿ ಕೆಲಸ ಮಾಡ್ತಿದ್ರು ಅಂದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಈಗ ನಾವು ಒಂದು ಪಂಚಾಯತಿಯಲ್ಲಿ ಬಿಲ್ಡಿಂಗ್ ಒಂದು ಕೆಲಸ ಮಾಡಬೇಕು ಒಂದು ದಿವಸ ರಜಾ ಇದೆ ನೀವು ಮಾಡಬಾರ್ದು ಅದ್ ಮಾಡಬಾರ್ದು ಅಂತ ಉನ್ನತ ಅಧಿಕಾರಿಗಳಿಗೆ ತಿಳಿಸ್ಬಿಟ್ಟು ಫೋನ್ ಮಾಡಿಸಿ ಅವ್ರನ್ನ ಬಿದ್ರಸೋ ಕೆಲಸ ಮಾಡುವಂಥದ್ದು ಮತ್ತೆ ಪಂಚಾಯತಿ ಚೇರ್ಮನ್ ಏನನ್ನ ಕೆಲಸ ಮಾಡಬೇಕು ಮನೆಗ್ ವಿಚಾರ ಬಂದು ತಗೊಳ್ಬೇಕಾದ್ರೆ ಈಗ ನಮ್ಮ ಪಂಚ ಎಲ್ಲ ಪಂಚಾಯತಿಗಳು ಮನೆಗಳು ಆ ಇದಾಗಿದೆ ನಮ್ಮ ಪಂಚಾಯಿತಿ ಮಾತ್ರ ಲಾಕ್ ಆಗೋ ಅಂಥದ್ದು ಸೊ ಎಸ್ ಸಿ ಮನೆಗಳೇ ಕಂಪಲ್ಸರಿ ಎಸ್ ಸಿ ಮನೆ ಜನಾಂಗಕ್ಕೆ ಒಂದು ಎಸ್ ಸಿ ಎಮ್ ಎಲ್ ಎ ಈ ಥರ ತೊಂದರೆ ಮಾಡ್ತಾರೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ ಮತ್ತೆ ಜನರಲ್ ಮನೆಗ್ಳು ಅದೇ ಥರ ಆಗಿದೆ ಎಸ್ ಸಿ ಮನೆಗಳು ಅದೇ ಥರ ಆಗಿದೆ ಈಗ ಉದ್ಯೋಗ ಖಾತೆ ವಿಚಾರ ಬಂದಾಗ ಏನಾದರೂ ಪಂಚಾಯತಿ ವಿಚಾರ ಬಂದಾಗ ಪಿ ಎ ಕೈಯಲ್ಲಿ ಫೋನ್ ಮಾಡಿಸೋದು ಅದನ್ನು ನಿಲ್ಲಿಸ್ಬಿಡಿ ಅಂತ ಹೇಳೋದು ಎಮ್ ಎಲ್ ಎ ಗಮನಕ್ಕೆ ಬಂದಿದೆಯೋ ಇಲ್ಲ ನಮ್ಗೆ ಗೊತ್ತಿಲ್ಲಲ್ಲ ಎಮ್ ಎಲ್ ಎ ಅವ್ರ ಗಮನಕ್ಕೆ ಬಂದಿದ್ಯಾ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಪಿ ಎನೆ ಫೋನ್ ಮಾಡೋದು ಒಬ್ಬ ಒಂದು ನಾಲ್ಕು ಜನ ಮೆಂಬ್ರಲ್ಲಿ ಮಾತು ಕೇಳಿಕೊಂಡು ಅವ್ರು ಹೇಳಿದ್ದಂಗೆಲ್ಲ ಕೇಳ್ಕೊಂಡು ಹೋಗ್ತಾ ಇರೋಂಥದ್ದು ಇವೆಲ್ಲ ತುಂಬ ಮನಸ್ಸಿಗೆ ಇದೆ ನಮಗೇನು ಆ ಪಕ್ಷದಲ್ಲಿ ಇರೋಲ್ಲ ಅಂತ ನಾನು ಅವತ್ತೇ ಹೇಳಿದೀನಿ ನಮ್ಗೆ ಅವ್ರ ಹಿಂದ್ಗಡೆ ಇರಬೇಕು ಅವ್ರ ಹಿಂದ್ಗಡೆ ಇದ್ದೇ ನಾವು ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದೀನಿ ನಾವು ಅವತ್ತೇ ಒಂದು ಹೆಜ್ಜೆ ಅವ್ರ ಎಮ್ ಎಲ್ ಎ ಅಂದರೆ ಕಾಂಗ್ರೆಸ್ನಿಂದ ನಾವು ದೂರ ಇರಲಿಲ್ಲ ಅವರಿಂದ ಸ್ವಲ್ಪ ದೂರನೇ ಇದ್ವಿ ನಾವು ಬೇಕಾಗಿಲ್ಲ ನಾವು ಅವಶ್ಯಕತೆ ಇಲ್ಲ ಅಂತ ನಾವು ಅದನ್ನು ಸೇಸ್ಕೊಂಡು ಬರ್ತಿರಬೇಕಾದ್ರು ಕೂಡ ಇವತ್ತು ಈ ಒಂದು ಸರ್ಕಾರಿ ಪ್ರೋಗ್ರಾಮ್ ಏನಿದೆ ಈಗ ಮೊನ್ನೆ ಬ್ರಿಡ್ಜ್ ಒಂದು ಉದ್ಘಾಟನೆ ಮಾಡಿದ್ರು ಅದಕ್ಕೆ ಮೊದಲು ಬಾರ್ಲಿಯಲ್ಲಿ ಒಂದು ಫಿಲ್ಟರ್ ಉದ್ಘಾಟನೆ ಮಾಡಿದ್ರು ಆಮೇಲೆ ಈಗ ಬಂದ್ಬಿಟ್ಟು ಶಿಗರಾಪದಲ್ಲ ಉದ್ಘಾಟನೆ ಮಾಡ್ತಾರೆ ಯಾವೊಬ್ಬ ಮೆಂಬರು ಈಗ ಪ್ರಧಾನ ಮಂತ್ರಿಗಳಾಗಿರ್ಬೋದು ಸಿಎಂ ಆಗಿರ್ಬೋದು ಇಲ್ಲಿನ ಒಂದು ತಾಲೂಕು ಮಟ್ಟದಲ್ಲಿ ಬಂದಾಗ ಅವರು ಬಿಜೆಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಆದ್ರೆ ಆ ಒಂದು ಎಂಎಲ್ಎ ಎಲ್ ಎ ಅಧ್ಯಕ್ಷತೆ ವಹಿಸಿಕೊಂಡು ಈಗ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಬಂದಾಗ ಪಂಚಾಯತಿ ಮಟ್ಟದಲ್ಲಿ ಬಂದಾಗ ಪಂಚಾಯತಿ ಅಭಿವೃದ್ಧಿಗಳಿಗೆ ಕೇಳಿದ್ರೆ ನಮ್ಗೆ ನನಗೂ ಗಮನಕ್ಕಿಲ್ಲ ಅಂತಾರೆ ಈ ಒಂದು ಕೇಳಿದ್ರೆ ನಮಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ ಯಾರಿಗೂ ಗೊತ್ತಿಲ್ಲದೆ ಅದರಲ್ಲೂ ಪ್ರೋಟೋಕಾಲ್ ಮೈಂಟೈನ್ ಮಾಡಿದೆ ಈ ತರ ಅವ್ರು ಇಚ್ಛಾನ್ಸಾರ ಮಾಡ್ತಾರಂತ ಅಂತ ಎಂ ಎಲ್ ಎ ನಾನು ಇದುವರೆಗೂ ನೋಡಿಲ್ಲ ಇಲ್ಲಿನೂ ಈಗ ಎಷ್ಟೋ ಜನ ನಾವು ಎಂ ನೋಡ್ಕೊಂಡ್ ಬಂದಿದ್ವಿ ಇನ್ನೊಂದು ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಿಂದ ಯಾವ ಪಂಚಾಯಿತಿಯಲ್ಲೂ ಈಗ ಮೊದಲಿದ್ದವರೆಲ್ಲರೂ ಬೇರೆ ಒಂದು ಚೇರ್ಮನ್ ಬಿಜೆಪಿ ಚೇರ್ಮನ್ ಇದ್ದಾಗ ಕಾಂಗ್ರೆಸ್ ಅವರು ಚೇರ್ಮನ್ ಆಗಿದ್ದಾಗ ತಿಳಿಸಿಬಿಟ್ಟು ಈ ತರ ಪ್ರೋಟೋಕಾಲ್ ಇದೆ ಅಧ್ಯಕ್ಷ ಅಧ್ಯಕ್ಷ ಡೇಟ್ ತಗೊಳ್ಳಿ ಡೇಟ್ ತಗೊಂಡಾದ್ಮೇಲೆ ನಾವು ಮಾಡೋಣ ಅಧ್ಯಕ್ಷ ಗಮನಕ್ಕೆ ತಗೊಂಡ್ಬನ್ನಿ ಅಂತ ಕಾಮನ್ ಆಗಿ ಎಲ್ಲರೂ ಹೇಳ ಒಂದು ಶಾಸಕರಾದಂತವರು ಕಾಮನ್ ಆಗಿ ಹೇಳೋಂತ ಮಾತಿದ್ರು ಏನೋ ವಿಶ್ವಾಸಕ್ಕೆ ತಗೊಳ್ಳಿ ವಿಶ್ವಾಸ ತಗೊಂಡು ಕೆಲಸ ಮಾಡಿ ನಾವು ಮಾಡ್ತಾರೋ ಅಭಿವೃದ್ಧಿ ಕೆಲಸ ನಮ್ಮ ಮನೆ ಕೆಲಸ ಅಲ್ಲ ಅಂತ ಹೇಳೋದು ನಾವು ನೋಡಿದ್ದೀವಿ ಆದರೆ ಬರೀ ಒಂದು ನಾಲ್ಕೈದು ಜನನ ಇಟ್ಕೊಂಡು ಇರೋವಂಥ ಇಲ್ಲ ಸುಮಾರಾಗಿ ಈಗ ಹದಿನೈದು ಜನ ಮೆಂಬರ್ಸ್ ಇಲ್ಲಿದ್ದೀವಿ ಹದಿನೈದು ಜನ ಮೆಂಬರ್ಸ್ಗೂ ಗೊತ್ತಿಲ್ಲದೆ ಅಧ್ಯಕ್ಷರಿಗೂ ಗೊತ್ತಿಲ್ಲದೆ ಇಷ್ಟೊಂದು ನೆಗ್ಲಿಜೆನ್ಸಿ ಮಾಡೋವಂಥದ್ದು ಅವ್ರಿಗೆ ಯಾಕೋ ನಮಗೆ ಸೂಕ್ತ ಅಂತ ಕಾಣ್ತಾ ಇಲ್ಲ ಇದನ್ನು ಮುಂದುವರ್ಸ್ಕೊಂಡು ಹೋಗಿದೆ ಅಂದರೆ ನಾವು ಆಲ್ರೆಡಿ ಹೇಳಿದ್ದೀವಿ ಎಲ್ಲ ಮೆಂಬರ್ಸು ತೀರ್ಮಾನ ತಗೊಂಡಿದ್ದೀವಿ ನಮ್ಮ ನಾವು ಆಲ್ರೆಡಿ ನಾವು ಮೊದಲೇ ಹೇಳಿದ್ದೀವಿ ನಮ್ಮ ನಾವು ಹುಡ್ಕೊಂತೀವಿ ನೀವೇನು ಪರಿಗಣಿಸಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪರಿಗಣಿಸ್ತಾ ಇಲ್ಲ ಅವ್ರಿಗೆ ಅವಶ್ಯಕತೆ ಇಲ್ಲ ನಮಗೂ ಗೊತ್ತಾಗಿದೆ ನಾವು ನಮ್ಮ ದಾರಿ ಹುಡ್ಕೊಳ್ಳೋದಕ್ಕೆ ರೆಡಿ ಎಲ್ಲ ತಯಾರು ಮಾಡಿದ್ದೀವಿ ಹತ್ತಿರದಲ್ಲೇ ನಮ್ಮ ಒಂದು ತೀರ್ಮಾನ ಪ್ರಕಟಿಸ್ತೀವಿ ಅದಕ್ಕೆ ತಾವೆಲ್ಲರೂ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಈ ಒಂದು ಈ ಒಂದು ಏನು ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಇದ್ರ ಬಗ್ಗೆ ನಾವು ನಮ್ಮ ಒಂದು ಮಟ್ಟದಲ್ಲಿ ನಮ್ಮ ಪಂಚಾಯಿತಿ ಸದಸ್ಯರ ತೀರ್ಮಾನ ತಗೊಂಡಿದೀವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟೆ ಕೊಡ್ತೀವಿ ಈ ತರಲ್ಲ ಯಾವ್ದು ಗಮನಕ್ಕೆ ತಗೊಂಡ್ ಮಾಡ್ತಾ ಇದಾರೆ ನಾವು ಕಾನೂನು ರೀತಿನ ಫೋಟೋಕಾಲ್ ಏನಿದೆಯೋ ಅದನ್ನ ಮೈಂಟೈನ್ ಮಾಡದೆ ಮಾಡ್ತಾ ಇರೋಂಥದ್ದು ಅವ್ರ ಮನೆಯಿಂದ ಇದ್ದು ನಮಗೆ ಗೊತ್ತಿಲ್ಲದ ಒಂದೇ ಒಂದು ವಿಷಯ ಇವರು ಸರ್ಕಾರದ ಅಂದ್ರೆ ಕೆಲಸ ಮಾಡ್ತಾ ಇದ್ರ ಇಲ್ಲ ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡ್ತಾ ಇದಾರೆ ಇದು ಕ್ಲಾರಿಫಿಕೇಶನ್ ಬೇಕು ಅಷ್ಟೇ ಇದು ಅವ್ರ ಮನೆಯಿಂದ ತಗೊಂಬಂದ ಬಂದಾಗ ನಾವು ಕೇಳಲ್ಲ ಇದು ಸರ್ಕಾರದ ಅನುದಾನ ಯಾವುದೇ ಸರ್ಕಾರ ಇರಲೇಬೇಡಿ ನಮ್ಮ ದುಡ್ಡು ನಾವು ಕೊಟ್ಟಿರೋ ತೆರಿಗೆಯಲ್ಲಿ ಮಾಡ್ತಾರೋ ದುಡ್ಡು ಅಂತ ನಾವು ಅವ್ರು ಹೆಂಗೊಂದು ಒಂದು ಕ್ಷೇತ್ರಕ್ಕೆ ಜನಪ್ರತಿನಿಧಿ ಆಗಿದ್ರು ನಾವು ನಮ್ಮೂರಿಗೆ ಜನಪ್ರತಿನಿಧಿ ಪಂಚಾಯತಿಗೆ ಅಧ್ಯಕ್ಷ ಜನಪ್ರತಿನಿಧಿ ಆಗಿದ್ರೆ ದಯವಿಟ್ಟು ಇದನ್ನು ಮುಂದುವರ್ಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಈಗ ತಕ್ಕ ಪಾಠ ಅಂತೂ ಕಲಿತೇ ಕಲಿಸ್ತೀವಿ ಅದರಲ್ಲಂತೂ ಎರಡು ಮಾತೇ ಇಲ್ಲ ತಕ್ಕ ಪಾಠ ಮುಂದಿನ ದಿನಗಳಲ್ಲಿ ಕಲಿಸೇ ಕಲಿಸ್ತೀವಿ ಈಗಲೂ ನಿಮ್ಗೆ ತಮ್ಮ ಗೊತ್ತಿರುತ್ತದೆ ಮೊನ್ನೆ ಎಲೆಕ್ಷನ್ ಆಯಿತು ನಮ್ಮ ಒಂದು ಗ್ರಾಮೀಣ ಮಟ್ಟದಲ್ಲಿ ಎಷ್ಟು ಸಾವಿರ ಓಟ್ ಬಂದಿದೆ ಲೀಡು ಮತ್ತೆ ಕೆ ಜಿ ಎಫ್ ಒಂದು ಬಿಟ್ಟರೆ ಕೆಜಿಎಫ್ ನಗರ ಒಂದು ಬಿಟ್ಟರೆ ವಿಲೇಜ್ ಲೆವೆಲಲ್ಲಿ ಹದಿನಾಲ್ಕೂವರೆ ಸಾವಿರ ಓಟ್ ಲೀಡ್ ಬಂದಿದೆ ಅಂದರೆ ಕಾಂಗ್ರೆಸ್ ಆಲ್ರೆಡಿ ಮುಳುಗೋಗಿದೆ ಅದು ಮುಳುಗ್ತಾ ಇದೆ ದೋಣಿ ಇನ್ನು ಬರೀ ನಗರದಲ್ಲಿ ಇದೆ ನಗರದಲ್ಲಿ ಒಬ್ಬ ಪ್ರಭಾವ ಮುಖಂಡರು ಬೇಕಲ್ಲಿ ಏನಂದ್ರೆ ಜನಕ್ಕೆ ನಾವು ಇದೀವಿ ಅಂತ ತೋರಿಸ್ಕೊಳ್ಳೋದು ಒಬ್ಬ ಮುಖಂಡ ಬೇಕು ಅಂತ ಜನ ಕಾಯ್ತಾ ಇದ್ದಾರೆ ಆ ಮುಖಂಡ ಖಂಡಿತವಾಗ್ಲೂ ಬಂದೇ ಬರ್ತಾರೆ ನಮ್ಮಲ್ಲಿ ಒಬ್ರು ತಯಾರಾಗ್ತಾರೆ ನಮ್ಮ ಕ್ಷೇತ್ರದಲ್ಲೇ ಇರ್ತಾರೆ ತಯಾರು ಆಗ್ತಾರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಚ್ಚರಿಕೆ ಗಂಟೆ ಆಗುತ್ತೆ ಈ ಹದಿನಾಲ್ಕೂವರೆ ಸಾವಿರ ಏನಂತ ಲೀಡು ಇನ್ನು ಮುಂದಕ್ಕೆ ಇನ್ನೂ ಇಪ್ಪತ್ತು ಸಾವಿರ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ನಿನ್ನೊಂದು ದಿನಗಳಲ್ಲಿ ಕಾಂಗ್ರೆಸ್ ಅಂತೂ ನಿರ್ಣಾಮ ಆಗಿ ಆಗುತ್ತೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಆಕ್ಚುಲಿ ಕೆ ಕಾಂಗ್ರೆಸ್ ಪಾರ್ಟಿ ಅನ್ನೋದೇ ಇಲ್ಲ ನಾನು ಆಕ್ಚುಲಿ ಮೊದಲೇ ಹೇಳಿದ್ದೀನಿ ಇಲ್ಲಿರೋಂಥದ್ದು ಜೆ ಸಿ ಬಿ ಪಾರ್ಟಿ ಅಂತ ಮೂರು ಪಾರ್ಟಿ ಮಿಕ್ಸ್ ಆಗಿರೋಂಥದ್ದು ಮತ್ತು ಒಂದು ಎರಡನೇದು ಅಂದರೆ ಈಗ ಯಾರು ಕಾಂಗ್ರೆಸನ್ನು ಗೆಲ್ಲಬೇಕು ಎಮ್ ಶಾಸಕರಾಗಿ ದುಡಿಬೇಕು ಅಂತ ಯಾರು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದರೂ ಈಗ ಯಾವ ಮುಖಂಡರು ಅಲ್ಲಿಲ್ಲ ಯಾರೂ ಇಲ್ಲ ಈಗ ನಮ್ಮ ಪಂಚಾಯಿತಿನ ಮಟ್ಟದಲ್ಲಿ ತಗೊಂಡ್ರು ನೋವು ಯಾರು ಯಮ್ಮನಿಗೆ ಕಷ್ಟಪಟ್ಟು ದುಡಿದ್ರು ಯಮನಿಂದ ಇದ್ದು ನಿಂತ್ಕೊಂಡು ದುಡಿದ್ರು ಯಾರೂ ಇಲ್ಲ ಇರೋದೆಲ್ಲ ಅನ್ಯ ಪಾರ್ಟಿಯಿಂದ ಬಂದು ಸೇರಿಕೊಂಡಿರೋರು ಮಾತ್ರ ಅಲ್ಲಿ ಇದ್ಕೊಂಡು ಈಗ ಆಡಳಿತ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಂಥ ಕಾರ್ಯಕರ್ತರು ಕೂಗೇನಿದೆ ಕಷ್ಟ ಏನಿದೆ ಅದಕ್ಕೆ ಐಮ ಏನು ಸ್ಪಂದಿಸ್ತಾ ಇಲ್ಲ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಾರೆ ಕಾಂಗ್ರೆಸ್ ಪಾರ್ಟಿನ ಯಾರೂ ಸೋಲಿಸಬೇಕಾಗಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ ಸೋಲಿಸ್ತಾರೆ ಏನು ತೊಂದರೆ ಇಲ್ಲ ಕಾಂಗ್ರೆಸ್ ಪಾರ್ಟಿಗೆ ಇದು ನಾವು ಹಿರಿಯರಿಗೂ ಹೇಳೋದು ಇಷ್ಟೇ ಆಗ್ತಾ ಇದ್ವಿ ಈ ತರ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ದಲಿತ ಒಬ್ಬರು ಆಗಿದಾರೆ ಯಾರೋ ಪಂಚಾಯತಿ ಅಧ್ಯಕ್ಷ ಆಗಿದಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೆ ಈ ತರ ಎಲ್ಲ ತೊಂದರೆ ಕೊಡೋದು ನಿಜವಾಗ್ಲೂ ಸೂಕ್ತವಲ್ಲ ಇದು ಮುಂದಿನ ದಿನಗಳಲ್ಲಿ ತುಂಬಾ ಒಂದು ಪ್ರತಿಭಟನೆ ಹಾಗೆ ಆಗ್ತೀವಿ ಮಾಡಿ ಮಾಡ್ತೀವಿ ನಾವು ಇದು ನಾವು ಈ ಒಂದು ಪತ್ರಿಕೆ ನಾವು ಹೇಳೋದಿಷ್ಟೇ ಇದನ್ನು ಯಾರೇ ಆಗಲಿ ಈಗ ನಮ್ಮ ಕ್ಷೇತ್ರದಲ್ಲೇ ಆಗಲಿ ನಮ್ಮ ಪಂಚಾಯತಿ ಮಟ್ಟದಲ್ಲೆಲ್ಲ ನಾನು ಮೊದಲೇ ಹೇಳಿದ್ದೀನಿ ಪಂಚಾಯತಿ ಮಟ್ಟದಲ್ಲೆಲ್ಲ ಇಡೀ ಕ್ಷೇತ್ರದಲ್ಲೇ ಕಾಂಗ್ರೆಸ್ ಒಂದು ಕಡೆಗಣನೆ ಆಗ್ತದೆ ಇಡೀ ಕಾಂಗ್ರೆಸ್ ಅಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನು ಕಣ್ಗಣನೆ ಆಗ್ತಾ ಇದೆ ಯಾರೂ ಉದ್ದಾರ ಆಗ್ತಾ ಇಲ್ಲ ಇನ್ಕ್ಲೂಡಿಂಗ್ ನಾನೊಬ್ಬ ಕಾಂಟ್ರಾಕ್ಟ್ ನಾನೇ ಹೇಳ್ತಾ ಇದ್ದೀನಿ ಕೇಳಿ ಒಬ್ಬರು ಉದ್ದಾರ ಆಗಿಲ್ಲ ಈ ಒಂದು ಏಳು ವರ್ಷದಲ್ಲಿ ನಮ್ಮ ಕ್ಷೇತ್ರದಲ್ಲಿರೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಲಿ ಕಾಂಟ್ರಾಕ್ಟ್ ಆಗಲಿ ಯಾರಾದ್ರೂ ಒಬ್ರು ನಾನು ಚೆನ್ನಾಗಿ ನನ್ನ ಒಂದು ನಿದರ್ಶನೇ ಇಲ್ಲ ಯಾರೋ ಬೇರೆಯವರು ಬರ್ತಾರೆ ಮಾಡ್ತಾರೆ ತಿಂತಾರೆ ಹೋಗ್ತಾರೆ ಅಂತಾಗಿದೆ ಮತ್ತು ಎರಡನೇ ಜನಪ್ಪ ಅಂದರೆ ಇವ್ರು ನಾವು ದುಡ್ಡು ಕೊಟ್ಟರೆ ಜನ ಓಟ್ ಹಾಕ್ತಾರೆ ಅನ್ನೋದು ಒಂದು ಬಾರಿ ಒಂದು ಇದಿದೆ ದುಡ್ಡು ಕೊಟ್ಟಿದ್ದೀವಿ ಬರ್ತಾರೆ ಓಟ್ ಹಾಕ್ತಾರೆ ಅನ್ನೊಂದು ಒಂದು ಮನೋಭಾವ ಅವ್ರಿಗೆ ನಿಜವಾಗ್ಲೂ ಹೇಳ್ತಾ ಇದ್ವಿ ಕಾಂಗ್ರೆಸ್ ಸ್ವಾವಲಂಬಿ ನಮ್ಮ ಎಫ್ ಕ್ಷೇತ್ರದಲ್ಲಿ ಜನ ಸ್ವಾವಲಂಬಿಗಳಾಗಿದ್ದಾರೆ ಅವ್ರು ದುಡ್ಡು ಕೊಟ್ಟವ್ರು ಯಾರು ಅವ್ರ ಜೊತೆಗೆ ಇಲ್ಲ ಅನ್ನೋದಕ್ಕೆ ಮೊನ್ನೆ ಎಲೆಕ್ಷನ್ ಸಾಕ್ಷಿಯಾಗಿದೆ ಈಗ ನಾವಿದ್ರು ಇದ್ದವರೆಲ್ಲರೂ ಕಾಂಗ್ರೆಸ್ಗೆ ನಿಷ್ಠಾವಂತರಾಗಿದ್ದವರು ಈ ನಿಷ್ಠಾವಂತ ಯಾವಾಗ ಕಡೆಗಣಿಸ್ತಾರೋ ಅದಕ್ಕೆ ತಕ್ಕ ಪ್ರತಿಫಲ ಮುಂದಿನ ದಿನಗಳ ಅನುಭವಿಸ್ ಅಂತ ಹೇಳಕ್ಕೆ ನಾನು ನಿಮ್ಮ ಮುಖ ಕಲ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ ಮುಂದೆ ಯಾವ ಪಕ್ಷಕ್ಕೆ ಹೋಗುವಂತಹ ತೀರ್ಮಾನ ಸರ್ಕಾರ ತಗೊಂಡಿಲ್ಲ ಮುಂದಿನ ದಿನಗಳಲ್ಲಿ ತಗೊಂತೀವಿ ಸೂಕ್ತ ನಂತರ ತಗೊಂತ